ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಇವತ್ತಿನ ಲಾಗ್ ಏನಪ್ಪ ಅಂತಂದ್ರೆ, ನಾವು ವಿಜಯಪುರಕ್ಕೆ ಹೋಗಿದ್ದೇವಲ್ರಿ, ಆ ವಿಡಿಯೋ ನೋಡ್ರಿ. ಇದು ಮಾರ್ಕೆಟ್ಗೆ ಹೋಗಿರೋದು. ನಾನು, ನಮ್ಮ ತಂಗಿ, ಆಮೇಲೆ ತಮ್ಮ, ನಮ್ಮ ಯಜಮಾನ್ರು ನಾಲ್ಕು ಜನ ಹೋಗಿದ್ವಿ. ಹಾಗೆ ಒಂದು ಪುಟ್ಟ ಪಾಪು, ಶರತ್ ಅಂತ ಅವನ ಹೆಸರು, ತಂಗಿ ಮಗ. ಎಷ್ಟು ಜನ ಹೋಗಿದ್ದೇವೆ ರೀ. ಶಾಪಿಂಗ್ ಮಾಡೋದಿತ್ತು, ಹೋಗಿದ್ದು ನೋಡ್ರಿ. ನಮ್ಮ ತಮ್ಮ ವಿಡಿಯೋ ಮಾಡ್ತಾ ಬರ್ತಾ ಇದ್ದಾನೆ. ಎಲ್ಲ ಥರನೂ ನೋಡ್ತಾ ಹೋಗ್ತಾಯಿದ್ದೀವಿ. ಇಲ್ಲಿ ಈ ಗೇಟಿಂದ ಒಳಗೆ ಹೋದವ್ರು ಲಾಸ್ಟ್ ಗೇಟ್ವರೆಗೂ ಎಲ್ಲ ನೋಡ್ತಾ ಹೋಗ್ತಾಯಿದ್ವಿ. ತೊಗೊಂಡಿದ್ದೀವಿ, ಒಂದಿಷ್ಟು ಶಾಪಿಂಗ್ ಮಾಡಿದ್ದೇವೆ. ಅದು ಏನು ಅಂತ ನೆಕ್ಸ್ಟ್ ವೀಡಿಯೋದೊಂದಿಗೆ ಬರುತ್ತೆ. ಈ ವಿಡಿಯೋದಲ್ಲಿ ಹಾಕಿದರೆ ತುಂಬ ಜಾಸ್ತಿ ಆಗುತ್ತೆ ರೀ ವಿಡಿಯೋ, ತುಂಬ ಲೆಂತಿ ಆಗುತ್ತೆ, ಆಮೇಲೆ ನೀವು ನೋಡೋದು ಕಷ್ಟ ಆಗುತ್ತೆ. ಅದಕ್ಕೆ ಸ್ವಲ್ಪ ಇವಾಗ ಬರೀ ನಮ್ಮ ಸುತ್ತಾಟ, ಊಟ, ಹಾಗೆ ನೈಟಿಗಳು ನೋಡ್ತಾ ಇದ್ವಿ. ಆಮೇಲೆ ಇಲ್ಲೆಲ್ಲ ಕಿರಾಣಿ ಮಾಲ್ ಇತ್ತಲ್ಲ, ನಮ್ಮ ಯಜಮಾನ್ರೇನು ಅವಲಕ್ಕಿ ನೋಡ್ತಾ ಇದ್ದಾರೆ, ಇದು ಒಂಥರ ಇದು ಒಂಥರ ಬೇರೆ ಇದಾವಲ್ಲ ಅಂಥೇಳಿ. ಒಂದು ನಾಲ್ಕೈದು ವೆರೈಟಿ ಇದ್ವು ಅವಲಕ್ಕಿ ಒಳಗೆ. ಆಮೇಲೆ ನಾನು ವೇಲ್ಗಳು ನೋಡ್ತಾ ಇದ್ದೆ ಎಲ್ಲ ಡ್ರೆಸ್ ಮೇಲೆ, ಆಮೇಲೆ ನೈಟಿ ಹಾಕೊತೀವಲ್ಲ, ನೈಟಿ ಮೇಲೆ ವೇಲ್ಗಳು ನೋಡಿದ್ರಾತು ಅಂಥೇಳಿ ವೇಲ್ ನೋಡ್ತಾಯಿದ್ವಿ. ಆಮೇಲೆ ಇಲ್ಲೆಲ್ಲ ನಮ್ಮ ತಮ್ಮ ಕಿರಾಣಿ ಮಾಲೆಲ್ಲ ವೀಡಿಯೋ ಮಾಡ್ತಾ ಇದ್ದಾನೆ. ಎಲ್ಲ ಥರ ಇತ್ತು ಬಿಡ್ರಿ, ಎಲ್ಲ ಥರ ಇದ್ಬಿಟ್ಟು ನೋಡಿ. ಅಪ್ಪ ಬಿಸಿಲು ಏನು ಬಿಸಿಲು ಅಂತೀರಾ, ಚಿಟ್ಟು ಬಿಟ್ಟ ಅನ್ನಂಗಾಗಿ ಹೋಗ್ಬಿಟ್ಟಿತ್ತು ಬಿಸಿಲಲ್ಲಿ, ಸಿಕ್ಕಾಪಟ್ಟೆ ಬಿಸಿಲು. ಯಾವಾಗಾದರೂ ಎ ಸಿ ಕಾರಲ್ವಾ, ಯಾವಾಗಾದರೂ ಹೋಗಿ ಕಾರಲ್ಲಿ ಕುಂತ್ಕೊಂಡ್ಬಿಡ್ತೀವಿ ಅನ್ನಂಗೆ ಆಗಿಬಿಟ್ಟಿತ್ತು. ಅಷ್ಟು ಬಿಸಿಲು, ಫುಲ್ಲು ನೀರೆಲ್ಲ ಇಳಿತಾ ಇತ್ತು. ಆದರೂ ಹೋಗಿದ್ದೀವಲ್ರಿ. ಹೋಗಿಬಿಟ್ಟು ಏನು ತೊಗೋಬೇಕು ಅದನ್ನೆಲ್ಲ ತೊಗೊಂಡು ಬರಬೇಕು ಅಂತ ಎಲ್ಲ ಆ ಥರ ಇದ್ದು ನೈಟಿ. ನಾವು ಟಾಪ್ ಅಂದ್ಕೊಂಡ್ಬಿಟ್ಟಿದ್ದೆವು ಅವನ್ನ. ಆಮೇಲೆ ನೈಟಿ ರೀ, ನೈಟಿ ಅವು ಟಾಪ್ ಅಲ್ಲ ಅಂತ ಹೇಳಿದರು. ನೋಡೋದಕ್ಕೆ ಡಿಸೈನ್ ನೋಡೋದಕ್ಕೆ ಅದೇ ಥರ ಇದ್ವು. ನೈಟಿಗಳನ್ನು ನೋಡಿದ್ವಿ, ಭಾಳ ರಫ್ ಅನಿಸಿದ್ವು ಅವು. ಬೇಡ ಅಕ್ಕ ಅಂದ್ಲು ನಮ್ಮ ತಂಗಿ, ಬೇಡಕ್ಕ ಭಾಳ ರಫ್ ಐತೆ ಬಟ್ಟೆ ಅಂಥೇಳಿ ಅಂದ್ಬಿಟ್ಟು ಎಲ್ಲ ಥರ ನೋಡಿದ್ವಿ. ಆಮೇಲೆ ಟೈಲರಿಂಗ್ ಮಟ್ರಿಯಲ್ಸ್ ಬೇಕಾಗಿತ್ತು ನನಗೆ. ಟೈಲರಿಂಗ್ ಮಟ್ರಿಯಲ್ಸ್ ಅಲ್ಲಿ ಸಿಗ್ತಾವು ಹೋಲ್ಸೇಲ್ದಲ್ಲಿ ಅಂತ ನಾವು ಅಂದ್ಕೊಂಡಿದ್ವಿ, ಅದು ಸಿಗಲಿಲ್ಲ. ಇಲ್ಲಿ ಒಬ್ರಿಗೆ ಬಂದು ವಿಚಾರಿಸ್ತೀವಿ. ಇಲ್ಲಿ ಹೋಲ್ಸೇಲ್ ಏನಾದರೂ ಸಿಗ್ತಾವಾ ಅಂತ ಕೇಳಿದೆ ಅವರಿಗೆ. ಅವರು ಗಣೇಶ್ ಚೌಕ್ ಹೋಗ್ರಿ, ಅಲ್ಲಿ ಸಿಗ್ತಾವು ಅಂತಂದರು.
ಆಮೇಲೆ ನಮ್ಮ ಯಜಮಾನ್ರಂದರು, ಗಣೇಶ್ ಚೌಕ ನಾನು ಕರ್ಕೊಂಡು ಹೋಗ್ತೀನಿ ಬರ್ರಿ, ಅಲ್ಲಿ ಐತಿ. ಯಾಕಂದ್ರೆ ಎಲ್ಲ ಫುಲ್ ಗೊತ್ತು ರೀ ಅವರಿಗೆ, ಎಲ್ಲ ತಿರ್ಗಾಡ್ಬಿಟ್ಟಿದ್ದಾರೆ, ಬಿಜಾಪುರ ಗೊತ್ತು ಅವರಿಗೆ. ಹೀಗಾಗಿ ಅಲ್ಲೈತಿ, ನಾನು ಕರ್ಕೊಂಡು ಹೋಗ್ತೀನಿ ಬರ್ರಿ ಹೋಗುನು ಅಂತೇಕೆ ನಮ್ಮ ಯಜಮಾನ್ರು ಕರ್ಕೊಂಡು ಹೊಂಟ್ರು. ಈ ಕಡೆಯಿಂದ ಇಲ್ಲೇ ಬರುತ್ತಾ ಅಂತೇಕೆ ಹೇಳ್ತಾಯಿದ್ರು. ಔಟ್ಸೈಡ್ ಅಲ್ಲೇ ಎದುರುಗಡೆನೇ ಐತೆ ಬರ್ರಿ ನಾನು ಕರ್ಕೊಂಡು ಹೋಗ್ತೀನಿ ಅಂದರು. ಆಮೇಲೆ ಒಂದು ಅಂಗಡಿ ಹೆಸರು ಹೇಳಿದ್ರು ಅವರು, ಈ ಅಂಗಡಿಯಲ್ಲಿ ತಗೋರಿ ಅಂತ. ಆ ಅಂಗಡಿ ನಾವು ಹುಡುಕ್ಯಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಹುಡುಕ್ಯಾಡಿದೆವು, ಅಲ್ಲೇ ಐತಿ. ಆದ್ರೆ ಅಲ್ಲಿ ಹತ್ತಿರ ಅಂಗಡಿ ಹತ್ತಿರ ಇದ್ದವರಿಗೆ ಕೇಳಿದೆವು ನಾವು, ಇಂಥಲ್ಲಿ ಈ ಥರ ಅಂಗಡಿ ಐತಂತಲ್ರಿ ಈ ಹೆಸರಿನ ಅಂಗಡಿ ಅಂತಂದ್ರೆ, ಅಯ್ಯೋ ನಮ್ಗೆ ಗೊತ್ತಿಲ್ಲರಿ ಅಂತ. ಎಂಥ ಜನ ರೀ ಅಪ್ಪ, ಆ ಅಂಗಡಿ ಎದುರುಗಡೆನೇ ಅದಾರು, ನಮಗೆ ಇದೇ ಫಸ್ಟ್ ಟೈಮ್ ಅಲ್ವಾ ಗೊತ್ತಿಲ್ಲ. ಎದುರುಗಡೆನೂ ಅದಾರು, ಎದುರುಗಡೆ ಹಣ್ಣು ಮಾರಕ್ಕೆ ಕುಂತಿರೋರಿಗೆ ಕೇಳಿದೆವು, ಕೇಳಿದ್ರೆ ಅಯ್ಯೋ ನಮ್ಗೆ ಗೊತ್ತಿಲ್ಲರಿ ಅಂದರು. ಆಮೇಲೆ ನಮ್ಮ ತಂಗಿ ಸ್ವಲ್ಪ ಮುಂದ್ಗಡೆ ಹೋಗಿಬಿಟ್ಟು ಬೋರ್ಡ್ ನೋಡಿದ್ಲು. ಅದು ಬೋರ್ಡ್ ಒಳಗಡೆ ಆಗತ್ತೆ ರೀ, ಅದು ಅದು ಮಾಲ್ ಐತಿ, ಅದು ಒಳಗಡೆ ಆಗುತ್ತೆ, ಅಷ್ಟು ಔಟ್ಸೈಡ್ ಕಾಣಲಿಲ್ಲ. ಆಮೇಲೆ ತಂಗಿ ಮುಂದೆ ಹೋಗಿಬಿಟ್ಟು ನೋಡಿದ್ರೆ, ಅಕ್ಕ ಇಲ್ಲಿದೆ ಬಾರೆ ಅಂತ ಈಕೆ ಅಂದ್ಲು. ಆಮೇಲೆ ಹೋದ್ವಿ. ಏನು ಬಿಸಿಲಂತೀರಿ ಯಪ್ಪ, ಸಿಕ್ಕಾಪಟ್ಟೆ ಬಿಸಿಲು, ಬೆವರು ಇಳಿತಾನೆ ಇತ್ತು, ಆ ಥರ ಬಿಸಿಲು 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 ಬಿಸಿಲು. ಬೇಸಿಗೆ ದಿನದಲ್ಲಿ ಎಲ್ಲಿ ಶಾಪಿಂಗ್ ಮಾಡೋದಕ್ಕೆ ಹೋಗಲೇಬಾರ್ದು, ಸಿಕ್ಕಾಪಟ್ಟೆ ರೇಟ್ ರೀ, ಸಿಕ್ಕಾಪಟ್ಟೆ ರೇಟು. ಎಲ್ಲ ನೈಟಿಗಳಾಯಿತು, ಡ್ರೆಸ್ ಆಯಿತು, ನೋಡೋದಕ್ಕೆಲ್ಲ ಚಂದ ಚಂದ ಅದಾವ, ಆದ್ರೆ ರೇಟ್ ನೋಡಿದ್ರೆ ನಿಂದಿರಬಾರ್ದಲ್ಲಿ, ಆ ಥರ ಇದ್ವು. ಇದ್ದವು ಬಿಡ್ರಿ, ಹಾಂಗೂ ಇದ್ವು ಹಿಂಗೂ ಇದ್ವು. ಆದರೂ ನಮ್ಮ ಯಜಮಾನ್ರು ಒಂದು ಸೀರೆ ಕೊಡಿಸಿದ್ರು, ಒಂದು ಡ್ರೆಸ್ ಕೊಡಿಸಿದ್ರು. ಆಮೇಲೆ ಮಕ್ಕಳಿಗೆ ಟೀ ಶರ್ಟ್ಸ್ ತೊಗೊಂಡಿದ್ದೆವು. ಆಮೇಲೆ ತಂಗಿ ಪಾಪುಗೆ ಅವಳು ಬಟ್ಟೆ ತೊಗೊಂಡ್ಲು, ತಂಗಿನೂ ಕೂಡ ಒಂದು ಡ್ರೆಸ್ ತೊಗೊಂಡ್ಲು. ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಬರ್ಬೇಕಂದ್ರೆ ರಾತ್ರಿ ತುಂಬ ರಾತ್ರಿ ಆಯ್ತು ರೀ. ಮುಂದೆ ಹೊಂಟ್ರೆ ನಮ್ಮ ಯಜಮಾನ್ರು ಬರ್ರಿ ಕರ್ಕೊಂಡು ಹೋಗ್ತೀನಿ ಅಂತೇಳಿ. ಒಲ್ಲ ಅನಿಸ್ಬಿಟ್ಟೈತ್ರಿ ಬಿಸಿಲಲ್ಲಿ ತಿರುಗಾಡೋದಕ್ಕೆ. ಆದರೂ ಹೋಗಿರ್ತೀವಲ್ರಿ, ದಿನಾ ಮನೇಲಿರ್ತೀವಿ, ಏನು ಅನಿಸೋದೇ ಇಲ್ಲ. ಎಂದಾರು ಒಂದಿನ ಎಲ್ಲರೂ ಹೊರಗಡೆ ಹೋದಾಗ ಫುಲ್ಲು ಸುಸ್ತು. ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಮೇಲೆ ಹುಷಾರು ತಪ್ಪಿಟ್ತ್ರಿ, ಜ್ವರ ಬಂದು. ಇವಾಗ ನೋಡಿರಿ ಬಾರಾಕಮಾನ್ ಅಲ್ಲಿ, ಸಾರಿ ಸ್ವಲ್ಪ ವೀಡಿಯೋ ಹಿಂದೆ ಮುಂದೆ ಆಗಿದ್ದೇವೆ, ಏನು ಅನ್ಕೋಬೇಡ್ರಿ. ಇಲ್ಲಿ ಒಂದು ಖಾನಾವಳಿಯಾಗ ಊಟ ಮಾಡಿದೇವ್ರಿ. ಊಟ ಮಾಡಿಬಿಟ್ಟು ಸ್ವಲ್ಪ ಆ ಕಡೆ ಹೋಗಿ ಬರೋಣ, ಉಂಡದ್ದು ಸ್ವಲ್ಪ ಕರಗುತ್ತಾ ಅಂತೇಳಿ ಬಾರಾಕಮಾನ್ ಅಲ್ಲಿ ಬಂದೆವು ನೋಡಿರಿ. ಅಲ್ಲಿ ಬಂದು ಸ್ವಲ್ಪ ಫೋಟೋ ಅದು ತಕ್ಕೊಂಡು ಆಮೇಲೆ ಇರ್ತೇವೆ. ಊಟ ಮಾಡೋದು ಸ್ವಲ್ಪ ಹಿಂದೆ ಮುಂದಾಗಿದ್ದಾವೆ ವೀಡಿಯೋಗಳು. ಇವಾಗ ಊಟ ಮಾಡೋದು ಬರುತ್ತೆ ನೋಡಿರಿ. ಮೇಲ್ಗಡೆ ಕುಂತಿದ್ದೆವು ನೋಡಿರಿ. ಫಸ್ಟ್ ಸ್ನ್ಯಾಕ್ಸ್ ಗೋಬಿ ಮಂಚೂರಿ ತೊಗೊಂಡೆವು. ಸ್ವಲ್ಪ ಲೈಟಾಗಿ ತಿಂದೇವ್ರಿ, ಅಷ್ಟೊಂದೇನಿಲ್ಲ. ತಮ್ಮ ಇವರು ನಮ್ಮ ತಂಗಿ.
ಸ್ವಲ್ಪ ಮೊದಲು ಸ್ನ್ಯಾಕ್ಸ್ ತಿಂದ್ಬಿಟ್ಟು ಆಮೇಲೆ ಊಟ ಮಾಡ್ತಾಯಿದ್ವಿ. ಯಜಮಾನ್ರು, ನಾನು, ಆಮೇಲೆ ನಮ್ಮ ಶರತ್ ಪುಟ್ಟ ಊಟ ಮಾಡ್ತಾಯಿದ್ವಿ. ಹೆವಿ ಊಟನೇ ಹೋಗಲಿಲ್ಲ ರೀ. ಎಲ್ಲರೂ ಒಂದೊಂದು ತಂದೂರಿ ರೊಟ್ಟಿ ತೊಗೊಂಡೆವು. ಒಂದೊಂದು ರೊಟ್ಟಿ ತಿನ್ಬೇಕಾದ್ರೆ ಸಿಕ್ಕಾಪಟ್ಟೆ ಒದ್ದಾಡಂಗೆ ಆಗ್ಬಿಡ್ತು ಅದರಲ್ಲೇ. ಅಂದ್ರೆ ಅಷ್ಟು ಹೆವಿ ಅನ್ನಿಸ್ಬಿಡ್ತು ಒಂದೊಂದು ರೊಟ್ಟಿಗೆ. ಆಮೇಲೆ ಜೀರಾ ರೈಸ್ ತೊಗೊಂಡೆವು, ಜೀರಾ ಮಸಾಲ ರೈಸ್ ತೊಗೊಂಡೆವು. ಅಷ್ಟು ತಿಂದು ವಾಪಸ್ ಮತ್ತೆ ಶಾಪಿಂಗ್ ಮಾಡೋದಕ್ಕೆ ಶುರು ಮಾಡಿದೆವು. ಇವಾಗ ರೈಸ್ ತಿಂತಾಯಿದ್ದೀವಿ. ಊಟ ಮಾಡಿದ್ಮೇಲೆ ಸ್ವಲ್ಪ ಹೊಟ್ಟೆ ತಣ್ಣಗಾಗೋದಕ್ಕಂತೇಳಿ ಐಸ್ ಕ್ರೀಮ್ ತಿಂತಾ ಇದ್ದೀವಿ ನೋಡಿರಿ. ಬ್ಯಾಸಿಗೆ ದಿನದಲ್ಲಿ ಐಸ್ ಕ್ರೀಮ್ ತಿಂದರೆ ಹೊಟ್ಟೆ ಸ್ವಲ್ಪ ತಂಪು ಅನ್ಸುತ್ತಲ್ರಿ, ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಐಸ್ ಕ್ರೀಮ್ ತಿನ್ನೋದು. ಐಸ್ ಕ್ರೀಮ್ ತಿಂತಾ ಇದ್ದೀವಿ. ಇವಾಗ ನಮ್ಮ ಯಜಮಾನ್ರು ಕೂಡ ಜಾಯ್ನ್ ಆದರು.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ?
ಹಾಯ್ ಫ್ರೆಂಡ್ಸ್.
ಆರಾಮದಿರಿ? ನಾವು ನೋಡ್ರಿ ಇವತ್ತು ಬಿಜಾಪುರಕ್ಕೆ ಬಂದೀವಿ. ಒಂದು ಕೆಲಸದ ಮೇಲೆ ಬಂದಿದ್ದೆವು. ಹಾಗೆ ಅಲಿಯಾ ಸಿಸ್ಟರ್
ಹಾಯ್ ಫ್ರೆಂಡ್ಸ್, ನಮಸ್ಕಾರ.
ಅವ್ರ ಮನೆಗೆ ಬಂದೀವಿ ನೋಡ್ರಿ.
ಭಾಳ ಖುಷಿ ಆಗಿತ್ರಿ ನಮ್ಗ ವಿಜು ಸಿಸ್ಟರ್ ಬಂದಿದ್ರಿ. ಏನ್ ಹೇಳ್ಬೇಕಂತ ಗೊತ್ತಾಗಕತ್ತಿಲ್ಲ ನೋಡ್ರಿ ಫ್ರೆಂಡ್ಸ್. ನಮಗೂ ಸಪೋರ್ಟ್ ಮಾಡ್ರಿ, ಇವ್ರಿಗೂ ಸಪೋರ್ಟ್ ಮಾಡ್ರಿ. ಚಲೋ ಚಲೋ ವಿಡಿಯೋ ಮಾಡಿ ಹಾಕ್ತಾರಿ. ನಾವು ನಮಗೂ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್.
ನಾನು ಚಾನಲ್ ಓಪನ್ ಮಾಡೋಕ್ಕಿಂತ ಮುಂಚೆ ಅವ್ರು ಸಬ್ಸ್ಕ್ರೈಬ್ ಆಗಿದ್ದೆ ನಾನು.
ನಮ್ ಸಬ್ಸ್ಕ್ರೈಬರ್ನು ಹೌದ್ರಿ, ನಮ್ಮ ಯೂಟ್ಯೂಬರ್ನು ಹೌದ್ರಿ ಇವ್ರಿ.
ಅವ್ರ ಚಾನಲ್ಗೂ ಸಪೋರ್ಟ್ ಮಾಡ್ರಿ, ಅವ್ರನ್ನೂ ಬೆಳೆಸ್ರಿ. ಅವರು ಕೂಡ ಚಂದಾಗ ವಿಡಿಯೋ ಮಾಡ್ತಾರು, ಆಮೇಲೆ ಲೈವಿಗೆ ಬರ್ತಾರು. ಚಲೋ ಯೂಟ್ಯೂಬರ್ ರೀ ಅವರು ಕೂಡ. ಇವತ್ತು ಮೀಟ್ ಮಾಡುವಂಥ ಟೈಮ್ ಬಂದೈತಿ, <laughs> ಭಾಳ ಖುಷಿ ಆಗತೈತಿ ನೋಡ್ರಿ.
ನಮಗೂ ಖುಷಿ ಆಗಿತ್ರಿ ಭಾಳ ನಿಮಗ್ ಮೀಟ್ ಆಗಿದ್ದಕ್ರಿ. ಅನ್ಕೊಂಡಿದ್ದಿಲ್ರಿ ಮೀಟ್ ಆಗ್ತೀವ ಅಂತ ಹೇಳಿ ಅನ್ಕೊಂಡಿದ್ದಿಲ್ರಿ, ಮೀಟ್ ಆಗಿವ್ರಿ, ಖುಷಿ ಆಗಿತ್ ನೋಡ್ರಿ. ನಮಗೂ ಸಪೋರ್ಟ್ ಮಾಡ್ರಿ, ವಿಜಯ್ ಸಿಸ್ಟರ್ ಅವ್ರಿಗೂ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್.
ನೋಡಿ ಸ್ನೇಹಿತರೆ, ಅಲಿಯಾ ಸಿಸ್ಟರ್ನ ಮೀಟ್ ಮಾಡಿ ತುಂಬ ಖುಷಿ ಆಯಿತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಎರಡನೇ ಯೂಟ್ಯೂಬರ್ ಮೀಟ್ ಮಾಡ್ತಾ ಇರೋದಂದರೆ first Tulja sister, next Tanuja sister. ತುಂಬ ತುಂಬ ಖುಷಿ ಆಯ್ತಪ್ಪ. ನಾವು ವಿಜಯಪುರಕ್ಕೆ ಹೋದದ್ದಕ್ಕೂ ಅವ್ರು ಮೀಟ್ ಮಾಡಿದ್ದಕ್ಕೂ ಭಾಳ ಖುಷಿ ಆಯಿತು. ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂತ ಈ ವಿಡಿಯೋದ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ತಿಳಿಸ್ರಿ. ವಿಜಯಪುರದಲ್ಲಿ ಏನೆಲ್ಲ ಶಾಪಿಂಗ್ ಮಾಡಿದ್ವಿ ಅಂತ ತೋರಿಸ್ತೀನಿ ರೀ ಇನ್ನೂ ಒಂದು ವೀಡಿಯೋದಲ್ಲಿ, ನೆಕ್ಸ್ಟ್ ವೀಡಿಯೋದಲ್ಲಿ. ಯಾಕಂದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿಬಿಟ್ಟು ಅದು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ. ನಾಳೆ ಬರುತ್ತೆ ಆ ವಿಡಿಯೋ, ಪ್ಲೀಸ್ ನೋಡಿ. ಸಿಗೋಣ್ರಿ ನೆಕ್ಸ್ಟ್ ವೀಡಿಯೋದೊಂದಿಗೆ. Thanks for watching. Bye.